ಎಲ್ಲರಿಗೂ ನಾನು ಇದೇ ಇಪ್ಪತ್ತಾರರಂದು ನಡೆದ ಆಗರ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಪಕ್ಷಾತೀತವಾಗಿ ಆಯ್ಕೆಯಾದ ಅಭ್ಯರ್ಥಿ ಲತಾ ಮಂಜುನಾಥ್ ಅಂತ. ಇದೇ ಗ್ರಾಮ ಪಂಚಾಯಿತಿಗೆ ಸೇರಿದ ವಡೇರಹಳ್ಳಿಯ ಗ್ರಾಮದ ಮಂಜುನಾಥ್ರವರ ಧರ್ಮಪತ್ನಿ ನಾನು. ನನ್ನ ಆಯ್ಕೆ ಪಕ್ಷಾತೀತವಾಗಿ ನಡೆದ ಆಯ್ಕೆ. ನಮಗೆ ಬೆನ್ನೆಲುಬಾಗಿ ನಿಂತಿದ್ದು ನಮ್ಮೆಲ್ಲರ ಹೆಮ್ಮೆಯ ಸನ್ಮಾನ್ಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅಣ್ಣನವರು. ಅವರ ಆಶೀರ್ವಾದದಿಂದ ನಾನಿವತ್ತು ಈ ಚೇರಲ್ಲಿ ಕೂತ್ಕೊಂಡಿದ್ದೀನಿ. ಮತ್ತು ಎಲ್ಲ ಪಕ್ಷದ ಜನರು ನಮಗೆ ತುಂಬ ಸಪೋರ್ಟಿವ್ ಆಗಿ ನಿಂತು ಪಕ್ಷಾತೀತವಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಎಲ್ಲರ ಉದ್ದೇಶ ಏನಿದೆ ಅಂತಂದರೆ ಪಂಚಾಯಿತಿಯ ಅಭಿವೃದ್ಧಿ ಅಷ್ಟೇನೆ. ಈಗಾಗಲೇ ಹಿಂದೆ ಕೆಲಸ ಮಾಡಿರೋರೆಲ್ಲ ಅಧ್ಯಕ್ಷರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವರೆಲ್ಲರ ಆಶೀರ್ವಾದ ಮತ್ತು ಮಾರ್ಗದರ್ಶನದಲ್ಲಿ ನಾನು ಇನ್ನು ಮುಂದೆ ಕೆಲಸ ಮಾಡ್ಕೊಂಡು ಹೋಗಬೇಕು ಅಂದ್ಕೊಂಡಿದ್ದೀನಿ. ಮತ್ತು ತುಂಬಾ ನಮ್ಮ ಬಗ್ಗೆ ಭರವಸೆಗಳಿದೆ. ಯಾವ ಕೆಲಸ ಮುಂಚೆ ಮಾಡ್ತೀರಾ ಅಂತ ಹೇಳೋಂಗಿಲ್ಲ, ಎಲ್ಲ ಕೆಲಸಕ್ಕೂ ಆದ್ಯತೆ ಕೊಡಬೇಕು. ಎಲ್ಲ ಹಿರಿಯರು ಸಲಹೆಗಳನ್ನ ಕೊಟ್ಟಿದ್ದಾರೆ, ಅವರ ಸಲಹೆ ಮೇರೆಗೆ ಕೆಲಸ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ.
ಮೇಡಮ್,
ಯಾವುದೇ ಸರ್ಕಾರ ಯಾವುದಾದರೂ ಯೋಜನೆಗಳನ್ನ ತಂದರೆ ಅದನ್ನು ಜಾರಿಗೆ ತರೋದು ಪಂಚಾಯಿತಿ ಉದ್ದೇಶ. ಅದನ್ನು ಜನರುಗಳಿಗೆ ತಲುಪಿಸೋದು ನಮ್ಮ ಕರ್ತವ್ಯ. ಮಹಿಳೆ ಅಂತಲ್ಲ, ಎಲ್ಲವನ್ನು ಗಮನಕ್ಕೆ ತಗೊಂಡು ಯಾವುದೇ ಸರ್ಕಾರ ಏನೇ ಯೋಜನೆಗಳನ್ನ ಜಾರಿಗೆ ತಂದರೂ ಸಪೋರ್ಟಿವ್ ಆಗಿ ನಿಂತ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತೀವಿ.
ಮತ್ತು ತಾವು
ಸರ್, ಈಗಾಗಲೇ ಎಲ್ಲ ಸ್ಟ್ರಾಂಗ್ ಆಗಿದೆ, ನಮ್ಮ ಕಡೆ ಎಲ್ಲ ಏನು ತೊಂದರೆಗಳಿಲ್ಲ. ಆದ್ರೂ ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಸಹಯೋಗದೊಂದಿಗೆ ಏನೇನು ಆರೋಗ್ಯದಲ್ಲಿ ಮತ್ತು ಮಹಿಳೆಯರಿಗೆ ಸ್ವಲ್ಪ ಕ್ಯಾನ್ಸರ್ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಮತ್ತು ಹೆಲ್ತ್ ಬಗ್ಗೆ ಮೇಯ್ನ್ ಹೆಣ್ಮಕ್ಳು ಹೆಲ್ತ್ ಚೆನ್ನಾಗಿದ್ದರೆ ಫ್ಯಾಮಿಲಿಲಿ ಎಲ್ಲರದ್ದು ಹೆಲ್ತ್ ಚೆನ್ನಾಗಿರುತ್ತೆ, ಅದ್ರ ಕಡೆ ಗಮನ ಕೊಡಬೇಕು ಅಂತಿದ್ದೀವಿ ಸರ್.
ಏನು
ನಮಗೆ ಕೆಲವರು ಅಪ್ಲಿಕೇಶನ್ಸು ಕೊಟ್ಟಿದ್ದಾರೆ ಆಸ್ಪತ್ರೆಗಳಿಂದ, ನಾವು ಸೇರ್ಕೊಳ್ತೀವಿ ಅಂತ. ಎಲ್ಲರದ್ದು ಸಹಯೋಗ ತಗೊಂಡು ನಾವು ಹೆಲ್ತ್ ಕ್ಯಾಂಪ್ಗಳನ್ನ ಮಾಡೋಣ ಅಂತಿದ್ದೀವಿ ಸರ್.
ನಿರೀಕ್ಷೆ ಮಾಡಬಹುದು?
ಅಷ್ಟೇ ಸರ್. ಎಲ್ಲ ಹಿರಿಯರು ನಮ್ಗೆ ಹೇಳಿರೋದು ಅಭಿವೃದ್ಧಿ ಕಡೆ ಗಮನ ಕೊಡಿ ಅಂತ. ಖಂಡಿತ ಅವರೆಲ್ಲರ ಮಾರ್ಗದರ್ಶನದಲ್ಲಿ ಅಭಿವೃದ್ಧಿ ಕಡೆಗೆ ಅಷ್ಟೇ ಗಮನ ಕೊಡ್ತೀವಿ ನಾವು.
ಬಟ್ ಎಲ್ಲ.
ಸರ್, ಮೂವತ್ತು ಜನ ಅಧ್ಯ ಸದಸ್ಯರನ್ನು ಒಟ್ಟಿಗೆ ತೊಗೊಂಡು ಹೋಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದು ಏನಾಗುತ್ತೆ ಅಂತ ನೋಡಬೇಕಷ್ಟೇ ಸರ್.